Hey guys, welcome back to my YouTube channel ಅಂತ ಹೇಳ್ತಾ, ಪ್ರೋ ಕಬಡ್ಡಿ ಲೀಗ್ನಲ್ಲಿ ಇವತ್ತು ಎಲಿಮಿನೇಟರ್ನ 10 ಟೀಮ್ಗಳಲ್ಲಿ ಇವತ್ತು 6 ಟೀಮ್ಗಳು ಇವಾಗ ಕ್ವಾಲಿಫೈ ಆಗಿದೆ. ಅದೇ ರೀತಿಯಾಗಿ ಅದರಲ್ಲಿ ಇವತ್ತು 4 ಟೀಮ್ಗಳದ್ದು ಎಲಿಮಿನೇಟರ್ನ ಆಟ ಆಡ್ತೇವೆ. ಡೈರೆಕ್ಟಾಗಿ 2 ಸೆಮಿಫೈನಲ್ಗೆ ಹೋಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಟೀಮ್ಗಳು, ಅದೇ ರೀತಿಯಾಗಿ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಎಲ್ಲ ಪ್ಯಾಟರ್ನ್ಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. PKLದು ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದರೆ, ಅಂದರೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಯಾವ ರೀತಿ ಇದೆ ಅಂತ ಹೇಳಿದರೆ, ಮೊದಲೇದಾಗಿ ಎಲಿಮಿನೇಟರ್ ಆಟ ಆಡ್ತೀವಿ ಇವತ್ತು 8 PMಗೆ, ಅಂದರೆ ಡೈಲಿ ಟೈಮ್ಗೆ. UP ಯೋಧ ಅದೇ ರೀತಿಯಾಗಿ ಜೈಪುರ್ ಪಿಂಕ್ ಪ್ಯಾನ್ಸಸ್ ಇವರಿಬ್ಬರ ನಡುವೆ ಎಲಿಮಿನೇಟರ್ ಆಟ ಆಡ್ತೀರಿ ಅಂತಲೇ ಹೇಳ್ಬೋದಾಗಿದೆ. ಮೊದಲೇ ಎಲಿಮಿನೇಟರ್ UP Yodhas ಅಂತ ಬಂದರೆ ಇದರಲ್ಲಿ ಸುರೇಂದರ್, ಅದೇ ರೀತಿಯಾಗಿ ಭರತ್ ಹೂಡ, ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳೇ ಇರೋದ್ರಿಂದ ಒಂಥರ UP Yoddhas raiding department ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಟಕ್ಕರ್ ಕೊಡುವಲ್ಲಿ UP ಯೋಧಾಸ್ಗಳೇ ಮೇಲ್ಗೈ ಇದೆ ಈ ಜೈಪುರ್ನ ಕಂಪ್ಯಾರಿಸನ್ ಮಾಡಿದ್ರೆ. ಜೈಪುರಲ್ಲಿ ಅರ್ಜುನ್ ದೇಶ್ವಾಲ್ ಒಬ್ಬರನ್ನ ಬಿಟ್ಟರೆ ಸಪೋರ್ಟಿಂಗ್ ರೈಡರ್ ಇದ್ದಾರೆ ಹೌದು, ಆದರೂ ಕೂಡ ಅರ್ಜುನ್ ದೇಶ್ವಾಲ್ ಅವ್ರ ಮೇಲೆ ಜೈಪುರ್ ಸಿಕ್ಕಾಪಟ್ಟೆ ಎಫರ್ಟ್ನ ಹಾಕಬೇಕಾಗತ್ತೆ ಅರ್ಜುನ್ ದೇಶ್ವಾಲ್ ಅವರೇ ಜೈಪುರ್ ವಿನ್ ಆಗಲಿಕ್ಕೆ. ನನ್ನ ಪ್ರಕಾರ ಈ ಎಲಿಮಿನೇಟರ್ 1ನಲ್ಲಿ ಅಷ್ಟೊಂದು ಟಕ್ಕರ್ ಕೊಡುವ ಸಾಧ್ಯತೆ ಇರೋದಂತ ಹೇಳಿದ್ರೆ UP Yoddhas, Jaipur ಹಾಗೂ UP ಯೋಧಾಸಲ್ಲಿ ನೋಡ್ತಾ ಇದ್ದರೆ ಜೈಪುರೇ ನನ್ನ ಪ್ರಕಾರ ಸೆಮಿಫೈನಲ್ಗೆ ಹೋಗಬಹುದು, ಮೊದಲು ಸೆಮಿಫೈನಲ್ ಆಟ ಆಡುವಂಥ ಟೀಮ್ ಆಗಬಹುದು ಎಲಿಮಿನೇಟ್ರಲ್ಲಿ ಇವತ್ತು ವಿನ್ ಹಾಕ್ಕೊಂಡು ಮೊದಲ ಮ್ಯಾಚ್ನ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಎರಡನೇ ಎಲಿಮಿನೇಟರ್ ಆಗಿ ಇಲ್ಲಿ ಪಟ್ನಾ, ಅದೇ ರೀತಿಯಾಗಿ you Mumba. ಈ ಪಟ್ನಾ ಹಾಗೂ you Mumba ನೋಡ್ತಾ ಇದ್ರೆ ಇದು ಮುಲ್ಲಾಜ್ ಕನಿ ಮುಲ್ಲಾಜ್ ಇಲ್ಲದೆ ನಾ ಹೇಳ್ಬಿಡ್ತೇನೆ, ಇದ್ರಲ್ಲಿ ಪಟ್ನಾ ಈಸಿಯಾಗಿ ವಿನ್ ಆಗುತ್ತೆ. ಟಾಪಲ್ಲಿ ಒಂಥರ ಸಿಕ್ಕಾಪಟ್ಟೆ ಲೀಡ್ ಪಾಯಿಂಟಿಂದ ವಿನ್ ಆಗುತ್ತೆ ಪಟ್ನಾ ಪೈರೇಟ್ಸ್ ಅಂತ ನಂಗೇನೋ ಅನ್ನಿಸ್ತಾ ಇದೆ. ದೇವಾಂಕ್ ಮೇನ್ ರೈಡರ್ ಆಗಿ ಇಲ್ಲಿ ಪಟ್ನಾದಲ್ಲಿ ದೇವಾಂಕ್. ಎಸ್, ಪಟ್ನಾದಂತ ಬಂದರೆ ಮೇನ್ ಡಿಫೆನ್ಸಿವ್ ಅಷ್ಟೊಂದು ಅಲ್ಲೆಲ್ಲ ಪಾಯಿಂಟ್ಸ್ಗಳು ಹೋದರೂ ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಪಟ್ನಾದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಹೋದ ಬಾರಿ ಪುನೇರಿ ಪಲ್ಟನ್ಸ್ ಇತ್ತು, ಅದೇ ರೀತಿಯಾಗಿ ಈ ಬಾರಿ ಕೂಡ ಪಟ್ನಾ ಪೈರೇಟ್ಸ್ದು ಸಿಕ್ಕಾಪಟ್ಟೆ ಮಜಬೂತಾಗಿರುವಂಥ ರೈಡಿಂಗ್ ಡಿಪಾರ್ಟ್ಮೆಂಟ್ ಇದೆ ಅಂತಲೇ ಹೇಳ್ಬೋದಾಗಿದೆ ಪಟ್ನಾ ಪೈರೇಟ್ಸ್ದು. ದೇವಾಂಕ್ ಮೇನ್ ರೈಡರ್ ಆಗಿ, ಅದೇ ರೀತಿ ಯಂಗ್ಸ್ಟರ್ಸ್ಗಳಾಗಿ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳಿರೋದ್ರಿಂದ ಯು ಮುಂಬಾದಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ವೆಲ್ ಹೌದು, ಅವರಲ್ಲೂ ಕೂಡ ಇದ್ದಾರೆ, ಜೈ ಭಗವಾನ್ ಅವರು ಕೂಡ ಎಲ್ಲ ಇದ್ದಾರೆ ಹೌದು ಯು ಮುಂಬಾದಲ್ಲಿ, ಆದರೆ ಅಷ್ಟೊಂದು ಟಕ್ಕರ್ ಕೊಡುವಂಥವ್ರಿಲ್ಲ. ಅದಕ್ಕಾಗಿ ನಾ ಇಲ್ಲಿ ಹೇಳುವಂಥದ್ದು ಎಲಿಮಿನೇಟರ್ 2 ಅಲ್ಲಿ ಪಟ್ನಾ ಪೈರೇಟ್ಸ್ ನನ್ನ ಪ್ರಕಾರ ಸೆಮಿಫೈನಲ್ಗೆ ಹೋಗುತ್ತೆ. ಇದು ಎರಡನೇ ಮ್ಯಾಚ್, ಇವತ್ತೇ 2 ಮ್ಯಾಚ್ಗಳಾಗತ್ತೆ. ಮೊದಲನೇ ಮ್ಯಾಚು UP Yoddhas, ಅದೇ ರೀತಿ ಜೈಪುರ್ ಪಿಂಕ್ ಪ್ಯಾನ್ಸಸ್ 8 ಗಂಟೆಗೆ ಶುರುವಾಗುತ್ತೆ. ಅದೇ ರೀತಿ ಎರಡನೇ ಮ್ಯಾಚ್ 9 ಗಂಟೆಗೆ ಪಟ್ನಾ ಪೈರೇಟ್ಸ್ ಅದೇ ರೀತಿಯಾಗಿ you Mumba ನಡುವೆ ಸೆಕೆಂಡ್ ಎಲಿಮಿನೇಟರ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಸೆಮಿಫೈನಲ್ 1ಗಂತೂ ಟೇಬಲ್ ಟಾಪಲ್ಲಿರುವಂಥವ್ರು ಮೊದಲೇದಾಗಿ ಹರಿಯಾಣ ಸ್ಟೀಲರ್ಸ್, ಎರಡನೇದಾಗಿ ದಬಂಗ್ ದಿಲ್ಲಿ ಅವರಿದ್ದಾರೆ. ಮೊದಲ ಸೆಮಿಫೈನಲ್ 1ನ ಟೇಬಲ್ ಟಾಪಲ್ಲಿ ಮೊದಲ ಸ್ಥಾನದಲ್ಲಿ ಫಿನಿಶ್ ಮಾಡಿರುವಂಥ ಹರಿಯಾಣ ಸ್ಟೀಲರ್ಸ್ ಆಡ್ತಾರೆ. ಈ ಎಲಿಮಿನೇಟರ್ 1ನಲ್ಲಿ ಯಾರು ವಿನ್ ಆಗ್ತಾರೋ ಅವರು ಹರಿಯಾಣ ಸ್ಟೀಲರ್ಸ್ನ ಎದುರಿಸಬೇಕಾಗತ್ತೆ. ಅದೇ ರೀತಿಯಾಗಿ ಸೆಮಿಫೈನಲ್ 2ನ ಟೇಬಲ್ ಸೆಕೆಂಡಲ್ಲಿರುವಂಥವ್ರು ದಬಾಂಗ್ ದಿಲ್ಲಿ ಅವರು ಇಲ್ಲಿ ಎಲಿಮಿನೇಟರ್ 2 ಅಲ್ಲಿ ಯಾರು ವಿನ್ ಆಗ್ತಾರೋ ಅವ್ರನ್ನೇ ಎದುರಿಸಬೇಕಾಗತ್ತೆ. ಎಲ್ಲ 27 ಡಿಸೆಂಬರಲ್ಲೇ ಇದೆ, ಅದು ಕೂಡ ಸೇಮ್ ಟೈಮ್ 8 ಗಂಟೆ, ಅದೇ ರೀತಿಯಾಗಿ 9 ಗಂಟೆಗೆ. ಎಲ್ಲಿ ಸೆಮಿಫೈನಲಲ್ಲಿ ಮೊದಲೇದಾಗಿ ಹರಿಯಾಣ ಸ್ಟೀಲರ್ಸ್ ಇವ್ರ ಜೊತೆ ನನ್ನ ಪ್ರಕಾರ ಆಡುವ ಸಾಧ್ಯತೆ ಇರೋದು UP Yoddhas ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಎರಡನೇ ಸೆಮಿಫೈನಲಲ್ಲಿ ದಬಂಗ್ ದಿಲ್ಲಿ ಜೊತೆ ಪಟ್ನಾ ಪೈರೇಟ್ಸ್ ಆಡಬಹುದು ಅಂತ ಅನ್ನಿಸ್ತಾ ಇದೆ. ಇವತ್ತು ಎಲಿಮಿನೇಟರ್ ಆಗಿರೋದ್ರಿಂದ ಇದು ಮೇನ್ ಆಗಿ ಎಲಿಮಿನೇಟ್ರಲ್ಲಿ ಯಾರು ವಿನ್ ಆಗ್ತಾರೆ ನನ್ನ ಪ್ರಕಾರ ಒಂದು UP ಯೋಧ, ಎರಡನೇದಾಗಿ ಪಟ್ನಾ ಪೈರೇಟ್ಸ್ ಅಂತ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ ಈ PKLನಲ್ಲಿ ಈ ಬಾರಿ ಯಾರು ಸೆಮಿಫೈನಲ್ನ ಆಟ ಆಡಬಹುದು ಈ ಎರಡು ಟೀಮ್ನಲ್ಲಿ? ನಂದಂತೂ ನಾನು ನಿಮ್ಗೆ ಹೇಳಿದ್ದೇನೆ, ನಿಮ್ಗೆ ಏನು ಅನ್ಸುತ್ತೆ ಈ ಎರಡು ಟೀಮ್ನಲ್ಲಿ UP Yoddhas ಆಡತ್ತಾ ಅಥವಾ ಜೈಪುರ್ ಆಡತ್ತಾ ಅಥವಾ ಸೆಮಿಫೈನಲ್ನ ಪಟ್ನಾ ಆಡತ್ತಾ ಅಥವಾ you Mumba ಆಡತ್ತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. PKLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.